ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಇವತ್ತೇನೇನಾಯ್ತು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ದೇಶ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಂತ ಪ್ರಮುಖ ಬೆಳವಣಿಗೆಯ ಕಡೆಗೆ ಗಮನ ಹರಿಸೋಣ.
ಬಂಧುಗಳೇ, ಮೊದಲ ಸುದ್ದಿಯನ್ನು ಗಮನಿಸೋಣ. ಅದು ಭೂಕಂಪಕ್ಕೆ ಸಂಬಂಧಪಟ್ಟ ಹಾಗೆ. ಇತ್ತೀಚೆಗೆ ಪ್ರಕೃತಿ ಮನುಷ್ಯನ ವಿರುದ್ಧ ತಿರುಗಿ ಬೀಳ್ತಿರುವಂತಹ ಸಾಲು ಸಾಲು ಸುದ್ದಿಯನ್ನು ಗಮನಿಸ್ತಾ ಇದ್ದೀವಿ. ಮನುಷ್ಯ ಇಷ್ಟು ದಿನಗಳ ಕಾಲ ಪ್ರಕೃತಿಯ ಮೇಲೆ ನಿರಂತರವಾಗಿ ದೌರ್ಜನ್ಯವನ್ನ ಎಸ್ಕೊಂಡು ಬಂದಿದ್ದಾನೆ. ಕೊನೆಗೆ ಪ್ರಕೃತಿ ಇದೀಗ ಮನುಷ್ಯನಿಗೆ ತಿರುಗೇಟನ್ನ ಕೊಡೋದಿಕ್ಕೆ ಶುರು ಮಾಡಿಕೊಂಡಿದೆ. ಇತ್ತೀಚೆಗೆ ಫೆಂಗಲ್ ಚಂಡಮಾರುತ ಸೃಷ್ಟಿ ಮಾಡಿದಂಥ ಅನಾಹುತವನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ವಿ. ತಮಿಳುನಾಡು ಪುದುಚೇರಿಯಲ್ಲಿ 19 ಮಂದಿ ಈ ಫೆಂಗಲ್ ಚಂಡಮಾರುತಕ್ಕೆ ಬಲಿ ಆಗಿದ್ದಾರೆ. ಅದರ ಬೆನ್ನಲ್ಲೇ ಇವತ್ತು ಭೂಕಂಪನದ ಅನುಭವ ಆಗಿದೆ. ಅದು ಕೂಡ ಲಘು ಭೂಕಂಪ ಅಲ್ಲ, ಪ್ರಬಲ ಭೂಕಂಪ ಆಗಿದೆ. ಎಲ್ಲೆಲ್ಲಿ ಎನ್ನುವಂತ ಅಪ್ಡೇಟ್ ಅನ್ನ ನೋಡೋಣ. ತೆಲಂಗಾಣದ ಮುಲುಗುವಿನಲ್ಲಿ ಮುಂಜಾನೆ ಭೂಕಂಪದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 5.3 ತೀವ್ರತೆ ದಾಖಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು CCTV ದೃಶ್ಯ ಎಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಆ ದೃಶ್ಯವನ್ನ ಗಮನಿಸಿದ್ರೆ ಯಾವ ರೀತಿಯಾದಂಥ ಭೂಕಂಪ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೆಚ್ಚು ಕಡಿಮೆ 20 ವರ್ಷಗಳಲ್ಲಿ ಇಷ್ಟು ತೀವ್ರತೆ ಇದೇ ಮೊದಲು ಎನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ಇದು ಲಘು ಭೂಕಂಪ ಅಲ್ಲ, ಪ್ರಬಲ ಭೂಕಂಪ. ಆದಷ್ಟು ಎಚ್ಚರಿಕೆಯಿಂದ ಇರಬೇಕು ಎನ್ನುವಂತಹ ಮುನ್ಸೂಚನೆಯನ್ನ ಕೊಡಲಾಗ್ತಾ ಇದೆ. ಕೇವಲ ತೆಲಂಗಾಣ ಮಾತ್ರ ಅಲ್ಲ, ಹೈದರಾಬಾದ್ನ ಗೋದಾವರಿ ಹೀಗೆ ಸುತ್ತಮುತ್ತ ಒಂದಷ್ಟು ಭಾಗದಲ್ಲಿ ಭೂಕಂಪ ಆಗಿದೆ. ಹೀಗೆ ಮುಂದುವರೆದರೆ ಪ್ರಕೃತಿ ಯಾವ್ಯಾವ ರೀತಿಯಲ್ಲಿ ತಿರುಗೇಟನ್ನು ಕೊಡುತ್ತೋ ಗೊತ್ತಿಲ್ಲ. ಎರಡನೇ ಸುದ್ದಿಗೆ ಹೋಗೋಣ ಇದೀಗ. ಮೂಡಾ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಮೂಡಾ ಹಗರಣ ಸಿದ್ದರಾಮಯ್ಯನವ್ರನ್ನ ಒಂದು ಹಂತಕ್ಕೆ ಶೇಕ್ ಮಾಡಿದಂತ ಹಗರಣ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದರೆ 3 ವಿಧಾನಸಭಾ ಕ್ಷೇತ್ರಗಳ ಬೈ ಎಲೆಕ್ಷನ್ ಅಲ್ಲಿ ಗೆದ್ದ ನಂತರ ಸಿದ್ದರಾಮಯ್ಯನವರು ಬೇರೆಯದ್ದೇ ಆದಂತ ಉತ್ಸಾಹದಲ್ಲಿ ಇದ್ರು. ಆದ್ರೆ ಇದೀಗ ಮೂಡಾ ಹಗರಣ ಮತ್ತೊಮ್ಮೆ ಬುಡಕ್ಕೆ ಬರುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಒಂದು ಕಡೆಯಿಂದ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ಇಡಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಂಟ್ರಿ ಕೊಟ್ಟಿತ್ತು. ಇಡಿ ಅಧಿಕಾರಿಗಳು ಈಗಾಗಲೇ ಸಾಕಷ್ಟು ಮಂದಿಗೆ ನೋಟಿಸ್ ಅನ್ನ ಸರ್ವ್ ಮಾಡಿ ಅವರನ್ನ ಕರೆಸಿಕೊಂಡು ವಿಚಾರಣೆಯನ್ನು ಕೂಡ ನಡೆಸಿದೆ. ಇದರ ಬೆನ್ನಲ್ಲೇ ಇದೀಗ ಇಡಿ ಅಧಿಕಾರಿಗಳು ಲೋಕಾಯುಕ್ತಕ್ಕೆ ಒಂದು ರಿಪೋರ್ಟ್ ಮಾದರಿಯ ಪತ್ರವನ್ನ ಬರೆದಿದ್ದಾರೆ. ಅಂದರೆ ನಿಮ್ಮ ತನಿಖೆಗೆ ಪೂರಕವಾಗಿ ಎಲ್ಲ ಅಂಶವೂ ಕೂಡ ಇರಲಿ ಎನ್ನುವ ರೀತಿಯಲ್ಲಿ ಪತ್ರವನ್ನ ಬರೆದಿದ್ದಾರೆ. ಅದರಲ್ಲಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಪ್ರಮುಖವಾದಂತ ಒಂದು ಸಂಗತಿ ಅಂದ್ರೆ, ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯನವರ ಅಥವಾ ಅವರ ಕುಟುಂಬದ ಪಾತ್ರ ಇರೋದು ಬಹಳ ಸ್ಪಷ್ಟ ಅಂತ ಇದೀಗ ಇಡಿ ಹೇಳ್ತಾ ಇದೆ. ಇಡಿ ಹಾಗಾದ್ರೆ ಯಾವೆಲ್ಲ ವಿಚಾರವನ್ನ ಇಲ್ಲಿ ಉಲ್ಲೇಖ ಮಾಡಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು ಇಡಿ ಹೇಳ್ತಾ ಇರೋದು ಅಕ್ರಮವಾಗಿ ಸಿದ್ದರಾಮಯ್ಯನವರ ಪತ್ನಿಗೆ 14 ನಿವೇಶನಗಳನ್ನ ಹಂಚಿಕೆ ಮಾಡಲಾಗಿದೆ. ಈ ನಿವೇಶನವನ್ನ ಹಂಚಿಕೆ ಮಾಡುವಂತಹ ಸಂದರ್ಭದಲ್ಲಿ ಯತೀಂದ್ರ ಅಂದ್ರೆ ಸಿದ್ದರಾಮಯ್ಯನವರ ಮಗ ಮೂಡಾ ಸದಸ್ಯರಾಗಿದ್ರು, ಸಿದ್ದರಾಮಯ್ಯನವರು ವಿಪಕ್ಷ ನಾಯಕರಾಗಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಹಾಗೆ ಸಿದ್ದರಾಮಯ್ಯನವರ PA ಆಗಿದ್ದಂತ ದಿನೇಶ್ ಕುಮಾರ್ ಈ ಸೈಟ್ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳ ಮೇಲೆ ಒತ್ತಡವನ್ನ ಹೇರಿದ್ರು ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಕಲಿ ಸಹಿಯನ್ನ ಹಾಕಲಾಗಿದೆ, ಸಾಕ್ಷಿಯನ್ನ ತಿರುಚಲಾಗಿದೆ, ದಾಖಲೆಗಳನ್ನ ತಿರುಚಲಾಗಿದೆ, ತಮಗೆ ಹೇಗೆ ಬೇಕೋ ಹಾಗೆ ಎಲ್ಲವನ್ನೂ ಕೂಡ ತಿರುಚಿ 14 ನಿವೇಶನವನ್ನ ಪಡೆಯಲಾಗಿದೆ. ಜೊತೆಗೆ ಈ ಹಿಂದೆ ಡಿನೋಟಿಫಿಕೇಶನ್ ಪ್ರಕ್ರಿಯೆ ಆಗಿರಬಹುದು ಅಥವಾ ಬೇರೆ ಬೇರೆ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೆದ್ವಲ್ಲ, ಅದೆಲ್ಲವೂ ಕೂಡ ಅಕ್ರಮ ಅನ್ನೋದನ್ನ ಇದೀಗ ಇಡಿ ಹೇಳ್ತಾ ಇದೆ. ಅದರ ಜೊತೆಗೆ ಈ ಮೂಡ ಅನ್ನೋದೇ ಬಹುದೊಡ್ಡ ಹಗರಣ ಇದು. ಬೇನಾಮಿ ಅವ್ಯವಹಾರದ ಮೂಲಕ 1095 ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿದೆ. ಬರೋಬ್ಬರಿ 700 ಕೋಟಿಯಷ್ಟು ಬೃಹದಾಕಾರದ ಹಗರಣ ಅಂತ ಹೇಳಿ ಇದೀಗ ಇಡಿ ಅಧಿಕಾರಿಗಳು ಒತ್ತಿ ಹೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಲೋಕಾಯುಕ್ತಕ್ಕೆ ಪತ್ರ ಬರೆದಿದ್ದಾರೆ. ಆ ಪತ್ರ ಇದೀಗ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಸಿದ್ದರಾಮಯ್ಯವರು ಪ್ರತಿಕ್ರಿಯೆ ಕೊಟ್ಟರು, ಹಾಗೆ ಕಾಂಗ್ರೆಸ್ನ ಸಾಕಷ್ಟು ನಾಯಕರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟರು. ಇಡಿ ಅಧಿಕಾರಿಗಳು ಇದರಲ್ಲಿ ತನಿಖೆ ಮಾಡೋದಕ್ಕೆ ಬರೋದಿಲ್ಲ, ಜೊತೆಗೆ ಇಡಿ ಅಧಿಕಾರಿಗಳು ಕೋರ್ಟ್ನ ಮೇಲೆ ಪ್ರಭಾವವನ್ನು ಬೀರೋದಕ್ಕೆ ಇಂತಹ ಕೆಲಸವನ್ನ ಮಾಡ್ತಿದ್ದಾರೆ, ಉದ್ದೇಶಪೂರ್ವಕವಾಗಿ ಪತ್ರ ಬರೆದಿದ್ದಾರೆ ಅಂತ ಸಹಜವಾಗಿಯೇ ತಮ್ಮನ್ನ ತಾವು ಸಮರ್ಥನೆ ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಒಟ್ಟಾರೆಯಾಗಿ ಇದನ್ನ ನೋಡ್ತಿರುವಂತ ನಮ್ಮ ನಿಮ್ಮಂಥವರ ಬೇಡಿಕೆ ಏನಪ್ಪಾ ಅಂದ್ರೆ, ಯಾರ್ಯಾರು ತಪ್ಪು ಮಾಡಿದ್ದಾರೋ ಅವರೆಲ್ಲರೂ ಕೂಡ ಜೈಲು ಒಳಗಡೆ ಹೋಗಿಬಿಡ್ಲಿ, ಆ ಪಕ್ಷ ಈ ಪಕ್ಷ ಅಂತಲ್ಲ, ಎಲ್ಲಾ ಪಕ್ಷದವರು ಕೂಡ ಒಳಗಡೆ ಹೋಗ್ಬಿಡ್ಲಿ, ನಾವು ಕುತ್ಕೊಂಡು ನೋಡೋಣ ಅಂತ. ಮೂರನೇ ಸುದ್ದಿಯನ್ನು ಗಮನಿಸೋಣ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿದಂತಹ ಸುದ್ದಿ ಅದು. ಶಿರೋಮಣಿ ಅಕಾಲಿದಳದ ಮುಖ್ಯಸ್ಥ sukbir Singh Badal ಮೇಲೆ ಶೂಟೌಟ್ ಆಗಿದೆ. ಅಂದ್ರೆ ಅಮೃತಸರದ ಸ್ವರ್ಣ ಮಂದಿರದ ಹೊರಗೆ ಗುಂಡಿಕ್ಕಿ ಹತ್ಯೆಗೆ ಪ್ರಯತ್ನವನ್ನ ಪಡಲಾಗಿದೆ ಪಂಜಾಬ್ನಲ್ಲಿ. ಏನಾಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, sukbir Singh Badal ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮಾಜಿ DCM, Shiromani Akali ದಳದ ಮುಖ್ಯಸ್ಥ ಕೂಡ ಹೌದು. ಇದೇ ಸುಖ್ಬೀರ್ ಸಿಂಗ್ ಬಾದಲ್ಗೆ ಶಿಕ್ಷೆಯನ್ನ ವಿಧಿಸಲಾಗಿತ್ತು. ಯಾರು ಶಿಕ್ಷೆ ವಿಧಿಸಿದ್ರು ಅಂದ್ರೆ, ಈ ಸಿಖ್ ಧರ್ಮದಲ್ಲಿ ಒಂದು ಸರ್ವೋಚ್ಚ ಧಾರ್ಮಿಕ ಸಂಸ್ಥೆ ಇದೆ, ಅಕಾಲ್ ತಖ್ತ್ ಅಂತ ಹೇಳಿ ಅದನ್ನ ಕರಿತೀವಿ. ಆ ಅಕಾಲ್ ತಖ್ತ್ ಏನ್ ಮಾಡುತ್ತೆ ಅಂದ್ರೆ, ಈ ಸಿಖ್ ಧರ್ಮಕ್ಕೆ ಯಾರಾದ್ರೂ ಅಪಚಾರವನ್ನ ಎಸಗಿದ್ರೆ ಅಥವಾ ಧರ್ಮದ ವಿರುದ್ಧವಾಗಿ ಯಾರಾದ್ರೂ ನಿರ್ಣಯವನ್ನ ತೆಗೆದುಕೊಂಡ್ರೆ ಆ ಸಂಸ್ಥೆ ಅವರಿಗೆ ಶಿಕ್ಷೆಯನ್ನ ವಿಧಿಸುತ್ತೆ. ಆ ಶಿಕ್ಷೆಯನ್ನ ಪ್ರತಿಯೊಬ್ಬರು ಕೂಡ ಒಪ್ಪಿಕೊಳ್ಳಲೇಬೇಕಾಗತ್ತೆ. ಅಷ್ಟರ ಮಟ್ಟಿಗೆ ಅವರ ಧಾರ್ಮಿಕ ಸಂಸ್ಥೆ ಪ್ರಬಲವಾಗಿ ಇದೆ. ಅವ್ರು ಎಂತಹ ನಾಯಕರೇ ಆಗಿರ್ಲಿ, ಇವ್ರು ಶಿಕ್ಷೆಯನ್ನ ವಿಧಿಸಿದ್ರೆ ಅವರು ಅದನ್ನು ಒಪ್ಕೊಂಡು ಶಿಕ್ಷೆಯನ್ನ ಅನುಭವಿಸಲೇಬೇಕಾಗತ್ತೆ. ಅದೇ ರೀತಿಯಾಗಿ ಸುಖ್ಬೀರ್ ಸಿಂಗ್ ಬಾದಲ್ಗೂ ಕೂಡ ಅವ್ರ ಜೊತೆಗೆ ಇನ್ನೊಂದು 3 ಜನಕ್ಕೆ ಶಿಕ್ಷೆಯನ್ನ ವಿಧಿಸಲಾಗಿತ್ತು. ಏನು ಶಿಕ್ಷೆ ಅಂದ್ರೆ, ಸ್ವರ್ಣ ಮಂದಿರದಲ್ಲಿ ಶೂ ಕ್ಲೀನ್ ಮಾಡೋದು, ಶೌಚಾಲಯವನ್ನ ಸ್ವಚ್ಛಗೊಳಿಸೋದು, ಪಾತ್ರೆ ತೊಳೆಯೋದು, ಈ ರೀತಿಯಾದಂಥ ಶಿಕ್ಷೆಯನ್ನ ವಿಧಿಸಲಾಗಿತ್ತು. ಅದೆಷ್ಟೇ ದೊಡ್ಡ ನಾಯಕರಾಗಿದ್ರು ಕೂಡ ಇದೆಲ್ಲವನ್ನು ಕೂಡ ಅವ್ರು ಮಾಡಲೇಬೇಕು. ಶೂ ಕ್ಲೀನ್ ಮಾಡಬೇಕು, ಶೌಚಾಲಯ ಕ್ಲೀನ್ ಮಾಡಬೇಕು, ಇಂಥದ್ದೆಲ್ಲವನ್ನು ಕೂಡ ಮಾಡಬೇಕಾಗತ್ತೆ. sukbir Singh Badal ಏನು ಧರ್ಮಕ್ಕೆ ಅಪಚಾರ ಮಾಡಿದ್ರು ಅಂದ್ರೆ, 2007ರಿಂದ 17ರವರೆಗೆ ಪಂಜಾಬ್ನಲ್ಲಿ ಅವರದೇ ಸರ್ಕಾರ ಇತ್ತಲ್ಲ, ಆ ಸಂದರ್ಭದಲ್ಲಿ ಅವರ ಧರ್ಮಕ್ಕೆ ವಿರುದ್ಧವಾಗಿ ಒಂದಷ್ಟು ನಿರ್ಣಯವನ್ನ ತೆಗೆದುಕೊಳ್ಳಲಾಗಿತ್ತಂತೆ, ಧರ್ಮಕ್ಕೆ ಅಪಚಾರವನ್ನೇ ಎಸಗಲಾಗಿತ್ತಂತೆ. ಹೀಗಾಗಿ sukbir Singh Badal ಏನು ಮಾಡ್ತಾ ಇದ್ರು, ಸ್ವರ್ಣ ಮಂದಿರದ ಹೊರಗಡೆ ಈ ಸೇವಾದಾರನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಅಂದ್ರೆ ಈ ಸ್ವರ್ಣ ಮಂದಿರವನ್ನ ಕಾಯ್ತಾರಲ್ಲ, ಆ ರೀತಿಯಾಗಿ ಅವರು ಕುತ್ಕೊಂಡಿದ್ರು, ಸೆಕ್ಯೂರಿಟಿ ಗಾರ್ಡ್ ರೀತಿಯಲ್ಲಿ ಕುತ್ಕೊಂಡಿದ್ರು ಈಟಿಯನ್ನ ಹಿಡ್ಕೊಂಡು. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಗುಂಡಿಕ್ಕಿ ಅವರ ಹತ್ಯೆಗೆ ಪ್ರಯತ್ನವನ್ನ ಪಡಲಾಗಿದೆ. ನರೇನ್ ಸಿಂಗ್ ಅಂತೇಳಿ ಆತನನ್ನ ಗುರುತಿಸಲಾಗಿದೆ. ಆತನನ್ನು ಈಗಾಗಲೇ ಬಂಧಿಸಲಾಗಿದೆ. ಆತ ಖಲಿಸ್ತಾನಿ ಉಗ್ರ ಎನ್ನುವಂತ ವಿಚಾರ ಗೊತ್ತಾಗ್ತಿದೆ. ಹಿಂದೆಯೂ ಕೂಡ ಆತನ ಮೇಲೆ ಸಾಕಷ್ಟು ಪ್ರಕರಣ ದಾಖಲಾಗಿತ್ತು. ಆತನ ಹಿಂದೆ ಯಾರಿದ್ದಾರೆ, ಏನ್ ಕಾರಣ, ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಪಂಜಾಬ್ನಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸದ್ಯ ಆಮ್ ಆದ್ಮಿ ಸರ್ಕಾರ ಇದೆ. ಇದೀಗ ಆಮ್ ಆದ್ಮಿ ಸರ್ಕಾರವನ್ನು ದೂಷಿಸುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಹಾಡ ಹಗಲೇ ಓರ್ವ ನಾಯಕನ ಮೇಲೆ ಶೂಟೌಟ್ ನಡೆಯುತ್ತೆ ಅಂದ್ರೆ ಏನಿದು ವ್ಯವಸ್ಥೆ, ಕಾನೂನು ಸುವ್ಯವಸ್ಥೆ ಅಂತ ಪ್ರಶ್ನೆಯನ್ನ ಮಾಡಲಾಗ್ತಾ ಇದೆ. ಹಾಗೆ ಮುಂದಿನ ಸುದ್ದಿಯನ್ನು ಗಮನಿಸೋಣ. ಅದು ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ DK Shivakumar versus Siddaramaiah ಎನ್ನುವ ರೀತಿಯಲ್ಲಿ ಮತ್ತೆ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹಿಂದೆ ಸರ್ಕಾರ ರಚನೆಯಾದಾಗ ಯಾರು ಮುಖ್ಯಮಂತ್ರಿ ಅಂತ ಒಂದಷ್ಟು ಚರ್ಚೆ ನಡೆಯಿತು. ಅಂತಿಮವಾಗಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ರು. ಅದಾದ ಬಳಿಕ 2.5 ವರ್ಷ ಆದ್ಮೇಲೆ ಬಿಟ್ಕೊಡ್ತಾರಂತೆ, 3 ವರ್ಷ ಆದ್ಮೇಲೆ ಬಿಟ್ಕೊಡ್ತಾರಂತೆ, ಇಂಥ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತು. ಇದರ ನಡುವೆ DK Shivakumar ಒಂದು ಖಾಸಗಿ ವಾಹಿನಿಯ ಜೊತೆಗೆ ಮಾತನಾಡುವಾಗ, ನಮ್ಮ ನಡುವೆ ಒಳ ಒಪ್ಪಂದ ಆಗಿದೆ, ನಾನು ಆ ದಿನಕ್ಕೋಸ್ಕರ ಕಾಯ್ತಾ ಇದ್ದೇನೆ, ನನಗೂ ಕೂಡ CM ಆಗುವಂತ ಆಸೆ ಇದೆ, ನಮ್ಮ ನಡುವೆ ಅಂಥದ್ದೊಂದು ಒಪ್ಪಂದ ಈಗಾಗಲೇ ನಡೆದು ಹೋಗಿಬಿಟ್ಟಿದೆ, ನಾನು ಹೈಕಮಾಂಡ್ಗೆ ಬ್ಲಾಕ್ ಮೇಲ್ ಮಾಡೋದಿಲ್ಲ, ಆದರೆ ನಾನು ವೆಯ್ಟ್ ಮಾಡ್ತಿದ್ದೀನಿ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟರು. ಅಂದ್ರೆ DK Shivakumar ಬಹಳ ಸ್ಪಷ್ಟವಾದಂಥ ಸಂದೇಶವನ್ನ ಹೈಕಮಾಂಡ್ ಜೊತೆಗೆ ಸಿದ್ದರಾಮಯ್ಯ ಇಬ್ಬರಿಗೂ ಕೂಡ ರವಾನೆ ಮಾಡಿದ್ದಾರೆ. ನಮ್ಮ ನಿಮ್ಮ ನಡುವೆ ಆಗ್ಲೇ ಒಪ್ಪಂದ ಆಗಿದೆ, ಅದನ್ನ ನೀವೆಲ್ಲರೂ ಕೂಡ ನೆನಪಿಟ್ಕೊಳ್ಳಿ ಎನ್ನುವ ರೀತಿಯಲ್ಲಿ. ಜೊತೆಗೆ ನಾನು ಬ್ಲಾಕ್ ಮೇಲ್ ಮಾಡೋದಿಲ್ಲ, ಆದ್ರೆ ಮಾಡೋದಕ್ಕೆ ಬರೋದಿಲ್ಲ ಎನ್ನುವ ಅಂತ ಅಲ್ಲ ಎನ್ನುವ ರೀತಿಯಲ್ಲಿ ಒಂದು ಸ್ಪಷ್ಟವಾದಂಥ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಅದಾದ ಬಳಿಕ ಮಾಧ್ಯಮದವರು ಸಿದ್ದರಾಮಯ್ಯವರು ಪ್ರಶ್ನೆ ಮಾಡಿದ್ರು, ನೋಡಿ DK Shivakumar ಅವರು ಹೀಗಂದ್ರಲ್ಲ ಏನಂತೀರಿ ಅಂತ. ಸಿದ್ದರಾಮಯ್ಯವರು ಸಿಟ್ಟಿನಲ್ಲೇ ಅಂದುಬಿಟ್ರು, ಅಂತ ಒಪ್ಪಂದ ಏನು ಕೂಡ ಆಗಿಲ್ಲ ರೀ ಅಂತೇಳಿ. ಅದಾದ ಬಳಿಕ ಮೀಡಿಯಾದವರು ಮತ್ತೆ DK Shivakumar ಅವ್ರ ಹತ್ರ ಹೇಳಿದ್ರು. ಆಗ DK Shivakumar ಹೇಳಿದ್ರು, ಸಿದ್ದರಾಮಯ್ಯವರು ಹೇಳಿದ್ಮೇಲೆ ಅದೇ ಫೈನಲ್ ಬಿಡಿ ಎನ್ನುವ ರೀತಿಯಲ್ಲಿ ವ್ಯಂಗ್ಯವಾಗಿ ಮಾತಾಡಿದ್ರು. ಅವರಿಬ್ಬರ ನಡುವೆ ಈಗಲೇ ಒಂದು ತಿಕ್ಕಾಟ ಶುರುವಾದಂತೆ ಕಾಣಿಸ್ತಾ ಇದೆ. ಇದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಮುಂದಿನ ಸುದ್ದಿ, ಅದು ಬಿಜೆಪಿಯ ಒಳಜಗಳಕ್ಕೆ ಸಂಬಂಧಪಟ್ಟ ಹಾಗೆ ಯತ್ನಾಳ್ ವರ್ಸಸ್ ವಿಜಯೇಂದ್ರ. ಯತ್ನಾಳ್ಗೆ ಶೋಕಾಸ್ ನೋಟಿಸ್ ಅನ್ನು ಕೊಡಲಾಗಿತ್ತು. ಯತ್ನಾಳ್ ದೆಹಲಿಗೆ ಹೋದ್ರು, ಶಿಸ್ತು ಸಮಿತಿಯ ಮುಂದೆ ಹಾಜರಾದ್ರು, ಸುದೀರ್ಘವಾದಂಥ ಉತ್ತರವನ್ನು ಕೂಡ ಕೊಟ್ಟರು. ಸಹಜವಾಗಿ ವಿಜಯೇಂದ್ರ ವಿರುದ್ಧ ಒಂದಷ್ಟು ಆರೋಪವನ್ನು ಕೂಡ ಮಾಡಿದ್ರು. ಅದಾದ ಬಳಿಕ ಯತ್ನಾಳ್ ಯಾಕೋ ಸ್ವಲ್ಪ ಮಟ್ಟಿಗೆ ಸೈಲೆಂಟ್ ಆದ ಹಾಗೆ ಕಾಣಿಸಿದ್ರು. ಈ ಹಿಂದೆ ಎಲ್ಲಾ ಸಂದರ್ಭದಲ್ಲೂ ಕೂಡ ಯಡಿಯೂರಪ್ಪ ಕುಟುಂಬದ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ರು. ಈಗ ಸ್ವಲ್ಪ ಮಟ್ಟಿಗೆ ತಣ್ಣಗಾದಂತೆ ಕಂಡು ಬಂದ್ರು. ಅಂದ್ರೆ ಹೈಕಮಾಂಡ್ ಯಾಕೋ ಬಿಸಿ ಮುಟ್ಟಿಸಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯತ್ನಾಳ್ರಿಗೆ ಸೂಚನೆಯನ್ನು ಕೊಟ್ಟಿದ್ದಾರಂತೆ, ಸ್ವತಃ ಅವರೇ ಬಹಿರಂಗಪಡಿಸಿದ್ರು. ಪಕ್ಷದ ವೇದಿಕೆಯಲ್ಲಿ ಅಂದ್ರೆ ನಿಮ್ಮ ನಿಮ್ಮ ನಡುವೆ ಏನೇ ಬೇಕಾದ್ರೂ ಮಾತಾಡ್ಕೊಳ್ಳಿ, ಬಹಿರಂಗವಾಗಿ ಪಕ್ಷದ ನಾಯಕರ ವಿರುದ್ಧ ಟೀಕೆಯನ್ನ ಮಾಡಬೇಡಿ ಅಂತ ಹೇಳಿ. ಹೀಗಾಗಿ ಯತ್ನಾಳ್ ಮತ್ತೆ ವಿಜಯೇಂದ್ರ ಬಣದ ತಿಕ್ಕಾಟಕ್ಕೊಂದು ತಾತ್ಕಾಲಿಕ ವಿರಾಮ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ಇದು ವಿಜಯೇಂದ್ರಗೆ ಮೇಲುಗೈ ಆದ್ರೆ ಹಿಂದೂ ಹುಲಿ ಅಂತ ಕರೆಸಿಕೊಳ್ಳುವಂತ ಯತ್ನಾಳ್ಗೆ ಇದು ಹಿನ್ನಡೆ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನ ಮಾಡಲಾಗ್ತಾ ಇದೆ.
ಮುಂದಿನ ಸುದ್ದಿ ಅದು ರಿಷಬ್ ಶೆಟ್ಟರಿಗೆ ಸಂಬಂಧಪಟ್ಟ ಹಾಗೆ. ಕಾಂತಾರದ ಯಶಸ್ಸು, ಅದಾದ ಬಳಿಕ ಕಾಂತಾರ ಪ್ರೀಕ್ವೇಲ್ ಅನ್ನ ಈಗಾಗಲೇ ಮಾಡ್ತಾ ಇದ್ದಾರೆ. ಇದರ ನಡುವೆ ಒಂದು ದೊಡ್ಡ ಸಿನಿಮಾ ಘೋಷಣೆ ಆಗಿದೆ. ಸಂದೀಪ್ ಸಿಂಗ್ ಅನ್ನುವಂಥವರು ಈ ಸಿನಿಮಾವನ್ನು ಡೈರೆಕ್ಟ್ ಮಾಡ್ತಿದ್ದಾರೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸಿನಿಮಾ ಬರ್ತಾ ಇದೆ, ಬೇರೆ ಬೇರೆ ಭಾಷೆಯಲ್ಲಿ. 2027ಕ್ಕೇನೋ ರಿಲೀಸ್ ಆಗುತ್ತಂತೆ. ಯಾರ ಮೇಲೆ ಸಿನಿಮಾ ಅಂದ್ರೆ ಅದು chatrapati shivaji maharaja ಮೇಲೆ ಮೂಡಿ ಬರ್ತಿರುವಂತಹ ಸಿನಿಮಾ ಅದು. ರಿಷಭ್ ಶೆಟ್ಟಿ ಆ ಸಿನಿಮಾಗೆ ನಾಯಕ ನಟ. ಸಂದೀಪ್ ಸಿಂಗ್ ಈ ಹಿಂದೆ ನರೇಂದ್ರ ಮೋದಿ ಅವರ ಬಯೋಪಿಕ್ಗೆ ಹಣ ಹೂಡಿಕೆಯನ್ನು ಮಾಡಿದ್ರು. ವೀರ ಸಾವರ್ಕರ್ ಸಿನಿಮಾಗೂ ಕೂಡ ಹಣ ಹೂಡಿಕೆ ಮಾಡಿದ್ರು. ಒಂದು ಸಿನಿಮಾವನ್ನು ಇಲ್ಲಿವರೆಗೆ ನಿರ್ದೇಶನ ಮಾಡಿದ್ದಾರೆ. ಇದೀಗ ಎರಡನೇ ಸಿನಿಮಾವಾಗಿ ಈ ಸಿನಿಮಾವನ್ನು ಕೈಗೆತ್ತಿಕೊಳ್ತಿದ್ದಾರೆ. ಓಕೆ, ಈ ಘೋಷಣೆ ಆಯ್ತು, ಅಂತದೆಲ್ಲವೂ ಕೂಡ ಆಯ್ತು. ವಿಚಾರ ಏನಪ್ಪಾ ಅಂದ್ರೆ ಕರ್ನಾಟಕದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪರ ವಿರೋಧ ಚರ್ಚೆ ಶುರುವಾಗಿದೆ. ಒಂದು ವರ್ಗ ಹೇಳ್ತಾ ಇದೆ, ನೋಡಿ ರಿಷಬ್ ಶೆಟ್ಟಿ ಅವರಿಗೆ ಎಂತ ಒಳ್ಳೆ ಅವಕಾಶ ಸಿಕ್ತು, ಓರ್ವ ಹಿಂದೂ ಹೃದಯ ಸಾಮ್ರಾಟನ ಸಿನಿಮಾವನ್ನ ಮಾಡ್ತಿದ್ದಾರೆ, ಶಿವಾಜಿ ಮಹಾರಾಜರ ಕೊಡುಗೆ ದೇಶಕ್ಕೆ ಬಹಳ ಇದೆ, ಹಿಂದೂಗಳನ್ನು ರಕ್ಷಣೆ ಮಾಡಿದ್ರು, ಹಾಗೆ ಹೀಗೆ ಅಂತ ಒಂದಷ್ಟು ಜನರ ವಾದ. ರಿಷಬ್ ಶೆಟ್ಟರ್ ಪರವಾಗಿ ನಿಂತ್ಕೊಂಡಿದ್ದಾರೆ. ಇನ್ನೊಂದಷ್ಟು ಜನ ಇದು ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರಿಷಬ್ ಶೆಟ್ಟರು ಕನ್ನಡದಲ್ಲಿ ಸಿನಿಮಾವನ್ನ ಮಾಡಿ ಗೆಲುವನ್ನ ಸಾಧಿಸಿದ್ರು, ಇದೀಗ ಕನ್ನಡ ವಿರೋಧಿಯ ಸಿನಿಮಾವನ್ನ ಮಾಡೋದಕ್ಕೆ ಹೊರಟು ಬಿಟ್ಟಿದ್ದಾರೆ. ಈ ಶಿವಾಜಿ ಮಹಾರಾಜರದ್ದು ಕನ್ನಡಕ್ಕೆ ಅಥವಾ ಕರ್ನಾಟಕಕ್ಕೆ ಅವರ ಕೊಡುಗೆ ಏನಿದೆ ಅದರ ಹೊರತಾಗಿ ಕರ್ನಾಟಕದ ಮೇಲೆ ದಾಳಿ ಮಾಡಿದಂತಹ ವ್ಯಕ್ತಿ, ಜೊತೆಗೆ ಕುಂದಾಪುರದ ಬಸ್ರೂರು, ಕುಂದಾಪುರ ಅಂದ್ರೆ ರಿಷಬ್ ಶೆಟ್ಟರ ಊರು, ಅದೇ ಕುಂದಾಪುರದ ಬಸ್ರೂರು ಒಂದು ಕಾಲದಲ್ಲಿ ಒಡನಾಡಿನ ಬಂದರಾಗಿತ್ತು. ಆಗ ಬಸ್ರೂರು ಹಾಗೆ ಕುಮಟಾ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಶಿವಾಜಿ ಮಹಾರಾಜರ ಸೇನೆ ಲೂಟಿ ಮಾಡಿದೆ, ಒಂದಷ್ಟು ಜನರನ್ನ ಹತ್ಯೆ ಮಾಡಿದೆ. ಜೊತೆಗೆ ಇದೇ ಶಿವಾಜಿ ಮಹಾರಾಜ್ ಬೆಳವಾಡಿ ಮಲ್ಲಮ್ಮನ ಮುಂದೆ ಸೋತು ಶರಣಾಗಿ ಕ್ಷಮೆ ಕೇಳಿದ್ರು. ಜೊತೆಗೆ ಶಿವಾಜಿ ಮಹಾರಾಜರು ಸಾಕಷ್ಟು ಮಂದಿಯನ್ನ ಮದುವೆ ಕೂಡ ಆಗಿದ್ದಾರೆ. ಇಂತಹ ವ್ಯಕ್ತಿಯ ಸಿನಿಮಾವನ್ನ ಮಾಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ? ನೀವೇನಾದ್ರೂ ಸಿನಿಮಾವನ್ನ ಮಾಡಿದ್ದೇ ಹೋದಾದ್ರೆ ನಾವು ಬಾಯ್ಕಾಟ್ ಮಾಡ್ತೀವಿ, ನಾವು ತೀವ್ರವಾದಂಥ ವಿರೋಧವನ್ನ ವ್ಯಕ್ತಪಡಿಸ್ತೀವಿ ಎನ್ನುವ ಮಾತನ್ನ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ರಿಷಬ್ ಶೆಟ್ಟರ ಶಿವಾಜಿ ಮಹಾರಾಜರ ಸಿನಿಮಾ ಈಗಲೇ ಪರ ವಿರೋಧ ಚರ್ಚೆಗೆ ಗ್ರಾಸ ಆಗಿದೆ. ನೋಡೋಣ ಮುಂದೆ ಇದು ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ. ಮುಂದಿನ ಸುದ್ದಿ ಅದು rahul Gandhi ಹಾಗೆ ಪ್ರಿಯಾಂಕಾ ಗಾಂಧಿಗೆ ಸಂಬಂಧಪಟ್ಟ ಹಾಗೆ. ಉತ್ತರ ಪ್ರದೇಶದ ಸಂಬಲ್ ಹಿಂಸಾಚಾರ ನಿಮ್ಮೆಲ್ರಿಗೂ ಕೂಡ ಗೊತ್ತಿರತ್ತೆ. ಏನು ಅಂದ್ರೆ ಈ ಮಸೀದಿ ಇದೆಯಲ್ಲ, ಶಾಹಿ ಜಾಮಿ ಮಸೀದಿ ಇದೆಯಲ್ಲ, ಆ ಮಸೀದಿಯ ಕೆಳಗಡೆ ಈ ಹಿಂದೆ ಹರಿಹರ ದೇಗುಲ ಇತ್ತು. ಅದರ ಮೇಲೆ ಮೊಘಲ್ ದೊರೆಗಳು ಈ ಮಸೀದಿಯನ್ನು ನಿರ್ಮಾಣ ಮಾಡಿದ್ದಾರೆ ಎನ್ನುವಂತ ಆರೋಪ ಕೇಳಿಬರುತ್ತೆ. ಅದಾದ ಬಳಿಕ ಕೋರ್ಟ್ ಸಮೀಕ್ಷೆಗೆ ಅಥವಾ ಸರ್ವೆಗೆ ಆದೇಶವನ್ನ ಹೊರಡಿಸುತ್ತೆ. ಈ ರೀತಿಯಾಗಿ ಸಮೀಕ್ಷೆಗೆ ಅಂತ ಬಂದಂತ ಸಂದರ್ಭದಲ್ಲಿ ತೀವ್ರವಾದಂತಹ ಪ್ರತಿಭಟನೆ ನಡೆಯುತ್ತೆ, ಹಿಂಸಾಚಾರ ನಡೆಯುತ್ತೆ, ಪ್ರತಿಭಟನಾಕಾರರು ಹಾಗೆ ಸೇನೆಯ ನಡುವೆ ಸಂಘರ್ಷ ಎಲ್ಲವೂ ಕೂಡ ನಡೆಯುತ್ತೆ, ಅಥವಾ ಭದ್ರತಾ ಪಡೆಗಳ ನಡುವೆ ಸಂಘರ್ಷ ನಡೆಯುತ್ತೆ. ಆ ಸಂಘರ್ಷಣದಲ್ಲಿ 4 ಮಂದಿ ಬಲಿಯಾಗ್ತಾರೆ, ಸಾಕಷ್ಟು ಮಂದಿಗೆ ಗಾಯ ಕೂಡ ಆಗುತ್ತೆ. ಅದಾದ ಬಳಿಕ ಈ ಸಂಬಾಲ್ ಹಿಂಸಾಚಾರ ಇಡೀ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿತ್ತು. ಸದ್ಯಲ್ಲೇ ಡಿಸೆಂಬರ್ 31ರವರೆಗೆ ನಿಷೇಧಾಜ್ಞೆಯನ್ನು ಹೇರಲಾಗಿದೆ. ಇದರ ನಡುವೆ rahul Gandhi ಹಾಗೆ ಪ್ರಿಯಾಂಕಾ ಗಾಂಧಿ ಅಲ್ಲಿ ಭೇಟಿ ಕೊಡೋದಿಕ್ಕೆ ಅಂತ ಹೋಗ್ತಿದ್ದಾಗ ಗಾಜಿಪುರ ಗಡಿ ಬಳಿ ಪೊಲೀಸರು ಅವ್ರನ್ನ ತಡೆದಿದ್ದಾರೆ. ಅವ್ರನ್ನ ತಡೀತಾ ಇದ್ದ ಹಾಗೆ rahul Gandhi ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಓರ್ವ ವಿಪಕ್ಷ ನಾಯಕ, ನನ್ನ ಸಾಂವಿಧಾನಿಕ ಹಕ್ಕನ್ನ ಕಿತ್ಕೊಳ್ಳಲಾಗಿದೆ ಅಥವಾ ನಿರಾಕರಿಸಲಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಲೋಕಸಭೆಯಲ್ಲೂ ಕೂಡ ಸಂಬಂಧಪಟ್ಟ ಹಾಗೆ ತೀವ್ರವಾದಂತಹ ಆಕ್ರೋಶ, ಪರವಿರೋಧ ಚರ್ಚೆ ಅಂತದೆಲ್ಲವೂ ಕೂಡ ನಡೀತು. ಖರ್ಗೆ ಕೂಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ರು. ಇನ್ನೊಂದು ಕಡೆಯಿಂದ ಪೊಲೀಸರು ತಮ್ಮಂತಾವು ಸಮರ್ಥನೆ ಮಾಡಿಕೊಂಡ್ರು. ಡಿಸೆಂಬರ್ 31ರವರೆಗೆ ನಿಷೇಧಾಜ್ಞೆ ಇದೆ, ವಿಪಕ್ಷ ನಾಯಕರಾಗಿರ್ಲಿ ಯಾರೇ ಆಗಿರ್ಲಿ, ಯಾರನ್ನಂದ್ರೆ ಯಾರನ್ನೂ ಬಿಡಲ್ಲ ಅಂತ. ಒಟ್ಟಾರೆಯಾಗಿ ದೇಶಾದ್ಯಂತ ಈ ಸುದ್ದಿ ಇವತ್ತು ಚರ್ಚೆಗೆ ಗ್ರಾಸವಾಯಿತು. ಮುಂದಿನ ಸುದ್ದಿ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ಮುಖ್ಯಮಂತ್ರಿ ಯಾರು ಎನ್ನುವಂಥ ಚರ್ಚೆ, ಒಂದಷ್ಟು ಬೇರೆ ಬೇರೆ ರೀತಿಯಾದಂಥ ಡೆವಲಪ್ಮೆಂಟ್ ಎಲ್ಲವೂ ಕೂಡ ಆಗ್ತಾ ಇತ್ತು. ಸದ್ಯಕ್ಕೆಲ್ಲವೂ ಕೂಡ ಕ್ಲಿಯರ್ ಆಗಿದೆ, ತಾತ್ಕಾಲಿಕ ವಿರಾಮ ಬಿದ್ದಿದೆ. ನಾಳೆ devendra fadnavis ಮುಖ್ಯಮಂತ್ರಿಯಾಗಿ, ಏಕನಾಥ್ ಶಿಂದೆ ಅದೇ ರೀತಿಯಾಗಿ ಅಜಿತ್ ಪವಾರ್ ಇಬ್ಬರು DCM ಆಗಿ, ಜೊತೆಗೆ ಒಂದಷ್ಟು ಮಂದಿ ಸಚಿವರಾಗಿಯೂ ಕೂಡ ಪ್ರಮಾಣ ವಚನವನ್ನ ಸ್ವೀಕರಿಸುವಂತ ಸಾಧ್ಯತೆ ಇದೆ. ತಾತ್ಕಾಲಿಕ ವಿರಾಮ. ಏಕನಾಥ್ ಶಿಂದೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ರು, ಸದ್ಯ ತಣ್ಣಗಾದ ಹಾಗೆ ಕಾಣಿಸ್ತಿದ್ದಾರೆ. ಆದರೆ ತಾತ್ಕಾಲಿಕ ವಿರಾಮ ಎಷ್ಟು ದಿನ ಅಂತ ಗೊತ್ತಿಲ್ಲ. ಆದರೆ ಅದೆಷ್ಟೇ ಅಸಮಾಧಾನ ವ್ಯಕ್ತಪಡಿಸಿದ್ರು ಕೂಡ ಬಿಜೆಪಿಗೆ ಮಹಾರಾಷ್ಟ್ರದಲ್ಲಿ ಸಮಸ್ಯೆ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಅಂತ ದೊಡ್ಡ ಗೆಲುವನ್ನ ಅವರು ಸಾಧಿಸಿ ಬಿಟ್ಟಿದ್ದಾರೆ. ಸದ್ಯಕ್ಕೆ ಎಲ್ಲವೂ ಕೂಡ ಕ್ಲಿಯರ್ ಆದ ಹಾಗೆ ಮತ್ತೊಮ್ಮೆ devendra fadnavis ಮುಖ್ಯಮಂತ್ರಿ ಆಗ್ತಿದ್ದಾರೆ. ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಂತ ಏಕನಾಥ್ ಶಿಂದೆ ಇದೀಗ ಉಪಮುಖ್ಯಮಂತ್ರಿ ಆಗ್ತಿದ್ದಾರೆ. ಮುಂದಿನ ಸುದ್ದಿಯನ್ನು ಗಮನಿಸೋಣ. ಅದು ದಕ್ಷಿಣ ಕೊರಿಯಾ ಅಥವಾ ಸೌತ್ ಕೊರಿಯಾಗೆ ಸಂಬಂಧಪಟ್ಟ ಹಾಗೆ ಒಂದು ಹೈಡ್ರಾಮಾ ನಡೆದು ಹೋಗ್ಬಿಟ್ಟಿದೆ. ಅಲ್ಲಿ ತುರ್ತು ಪರಿಸ್ಥಿತಿಯನ್ನ ಇದ್ದಕ್ಕಿದ್ದ ಹಾಗೆ ಘೋಷಣೆ ಮಾಡಲಾಯಿತು. ಅದು ಎಷ್ಟು ಹೊತ್ತು? 6 ಗಂಟೆಗಳ ಕಾಲ ಸೇನಾ ಆಡಳಿತವನ್ನ ಅಲ್ಲಿ ಹೇರಿಕೆಯನ್ನ ಮಾಡಲಾಗಿತ್ತು. ಯಾಕೆ ಅಂತ ಜನ ಪ್ರಶ್ನೆ ಮಾಡಿದ್ರೆ, ನಾರ್ತ್ ಕೊರಿಯಾದಿಂದ ದಾಳಿ ಆಗ್ತಾ ಇದೆ, ಆ ರಕ್ಷಣೆಗೋಸ್ಕರ ಈ ರೀತಿಯಾಗಿ ಮಾಡಿದ್ದೀವಿ ಅಂತ ಅಲ್ಲಿ ವಿಪಕ್ಷದವರು ಪ್ರತಿಭಟನೆ ಆರಂಭಿಸಿದ್ರು. ಜನ ಕೂಡ ತೀವ್ರವಾದಂತಹ ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿಕೊಂಡ್ರು. ಕೊನೆಗೂ ಸೌತ್ ಕೊರಿಯಾದ ಮುಖ್ಯಸ್ಥರು ತಲೆಬಾಗ್ಲೇಬೇಕಾಯ್ತು. ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿ 6 ಗಂಟೆಯಲ್ಲಿ ವಾಪಸ್ ತೆಗೆದುಕೊಂಡು ಬಿಟ್ರು. ಈ ಹೈಡ್ರಾಮಾ ಸದ್ಯ ಜಗತ್ತಿನಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಬಂಧುಗಳೇ, ಇದಿಷ್ಟು ಇವತ್ತಿನ ಸುದ್ದಿ. ನಾಳೆ ಮತ್ತೊಮ್ಮೆ ಸಿಗೋಣ. Thank you.